ಬಾಳೊಂದು ನಂದನ ಅನುರಾಗ ಬಂಧನ.
ತೃಪ್ತಿ ಪಡು ದೇವಾ, ತೃಪ್ತಿ ಪಡು. ಈ ಮನೆ ದರಿದ್ರ ದಟ್ಟ ದರಿದ್ರವನ್ನು ನೋಡಿ ಸಂತೋಷ.
ಯಾಕ್ರಿ ನಮ್ಮ ಹಣೆ ಬರ ಸರಿ ಇಲ್ದೇ ಇರ್ಬೇಕಾರೆ ಮೂಗ್ನ ಕೂತಿರೋ ಆ ದೇವ್ರನ್ನ ಯಾಕೆ ನಿಂದಿಸ್ತೀರಾ?
ಹೌದು ಶಾರದಾ, ಆ ಕಲ್ಲಾಗಿರೋ ದೇವರನ್ನು ನಿಂದಿಸಲೇಬೇಕು. ಒಂದು ಕಾಲದಲ್ಲಿ ಈ ಮನೆ ಸಿರಿ ಸಂಪತ್ತುಗಳೇ ತೊಟ್ಟಿಲಾಗಿ, ನಗೆ ನೆಮ್ಮದಿ ಕಂದನಾಗಿ, ಸಂತೋಷ ಸಮೃದ್ಧಿ ತಾಯಾಗುಡುತ್ತಿದ್ದ ಜೋಗಳು ಆಡುತ್ತಿದ್ದ ಇಂದು ಈ ಮನೆ ಬಿರುಗಾಳಿಗೆ ಸಿಕ್ಕಿ ತರಗಲೆದ್ದ ದಟ್ಟ ದರಿದ್ರವಾಗಿ ಇಡೀ ಹಳ್ಳಿಯ ಶಾಪದ ಭೀಕರತೆಯನ್ನು ಎದುರಿಸಲಾರದೆ ತತ್ತರಿಸಿ ತೂತಾಡುತ್ತಿದೆ. ಹಸುವು ಹಸಿವು ತೃಣ ತೃಣವಾಗಿ ಕಿತ್ತು ತಿನ್ನುತ್ತಿರುವಾಗ ಈ ಮೂಕ ದೇವರು ನಿಂದಿಸದೆ ಇನ್ಯಾರನ್ನು ನಿಂದಿಸಲಿ ಶಾರದಾ, ಇನ್ಯಾರನ್ನು ನಿಂದಿಸಲಿ?
ಅಪ್ಪ, ಕಷ್ಟ ಅನ್ನೋದು ಮನುಷ್ಯನಿಗೆ ಬರ್ದೆ ಮರಕ್ ಬರುತ್ತೇನಪ್ಪ? ಎಂತ ಕಷ್ಟ ಬಂದ್ರು ಅದಕ್ಕೆ ಎದೆಗುಂದೆ ಧೈರ್ಯದಿಂದ ಎದುರಿಸ್ಬೇಕು. ಅದನ್ ಬಿಟ್ಟು ದೇವರನ್ನ ನಿನ್ಸಿದ್ರೆ ಆ ಕಷ್ಟಕ್ಕೆ ಪರಿಹಾರ ಸಿಗುತ್ತೇನಪ್ಪ? ಅಪ್ಪ ನೋಡಿ, ಪಾಲಿಗೆ ಬಂದಿದ್ ಪಂಚಾಮೃತ ಅಂತ ತಿಳ್ಕೊಂಡು ಅಂಬ್ಲಿನೋ ತುಂಬೆ ಸೊಪ್ಪು ಒಟ್ಟಿಗೆ ಇದ್ದು ಒಟ್ಟಿಗೆ ತಿನ್ನೋಣ ಅಪ್ಪ. ಧೈರ್ಯವಾಗಿರಿಯಪ್ಪ.
ಅಮ್ಮ ಅಮ್ಮ, ಹೊಟ್ಟೆ ತುಂಬಾ ಹಸಿತಾ ಇದೆ ಅಮ್ಮ.
ಅನ್ನ ಪಾಪು, ಅದು ಇವತ್ತು ಅನ್ನ ಮಾಡಿಲ್ಲ ಕಂದ, ಗಂಜಿ ಮಾಡಿದ್ದೀನಿ, ಅದೇ ಕುಡಿ ಮಗಳೇ.
ನನಗ್ ಗಂಜಿ ಬೇಡ ಅಪ್ಪ, ಅಮ್ಮ ನಿಂಗೆ ಹೇಳಿ ಅನ್ನ ಕೊಡ್ಸಪ್ಪ.
ನೋಡಲಾರೆ ಶಾರದಾ, ನೋಡಲಾರೆ. ನನ್ನ ಮಕ್ಕಳು ಹಸಿವಿನಿಂದ ಅನ್ನ ಅನ್ನ ಎಂದು ನರಳಿ ನರಳಿ ಸಾಯುವುದನ್ನು ನೋಡಿ ಗಿಂತ ನನಗೆ ಸಾವೇ ಬರುವ.
ಏನಂತ ಮಾತಾಡ್ತಾ ಇದ್ದೀರಿ? ಈ ರೀತಿ ಎಲ್ಲ ಮಾತಾಡ್ಬೇಡ್ರಿ. ಇಂಥ ಕಷ್ಟ ಅಲ್ಲ, ಇದಕ್ಕಿಂತ ಭಯಂಕರವಾದ ಕಷ್ಟ ಬಂದ್ರು ಎದುರಿಸೋ ಶಕ್ತಿ ನಿಮ್ಮಲ್ಲಿದೆ ರೀ, ನಿಮ್ಮಲ್ಲಿದೆ ಅಂದ್ರೆ ಧೈರ್ಯವಾಗಿರಿ ಅಪ್ಪ.
ರಾಮಣ್ಣ, ಓ ರಾಜಾರಾಮಣ್ಣ.
ಓ ಬಡ್ಡಿ ಬಸವಪ್ಪನವರು, ಬನ್ನಿ ಬಸವಪ್ಪನವರು. ಬಡವ್ರ ಮನೆಗೆ ಭಾಗ್ಯ ಬಂದಂಗೆ ಬಂದೆ. ಹೇಳ್ ಕಳ್ಸಿದ್ರೆ ನಾನೇ ಬರ್ತಾ ಇದ್ನಲ್ಲ ಬಸವಪ್ಪನವ್ರೆ. ಶ್ರುತಿ, ಕಾಫಿ ತಗೊಂಬಮ್ಮ.
ನೋಡ್ ರಾಮಣ್ಣ, ನಾನು ಬಂದ್ರೇನು ನೀನ್ ಬಂದ್ರೇನು ಎಲ್ಲ ಒಂದೇ ತಾನೆ. ನೋಡಯ್ಯ ರಾಮಣ್ಣ, ನನ್ ಕೆಲ್ಸ ಇತ್ತು, ನಾನೇ ಬಂದಿದ್ದೀನಿ.
ಸಂತೋಷ ಬಸವಪ್ಪನವ್ರೆ, ನಿಮ್ಮಂತೆಯವರು ನಮ್ಮಂತೆ ಮನೆಗೆ ಬರುವುದೇ ಒಂದು ಭಾಗ್ಯ.
ನೋಡಪ್ಪ ರಾಮಣ್ಣ, ನಿನ್ನಲ್ಲಿ ಒಂದು ವಿಷಯ ಮಾತಾಡ್ಬೇಕನಯ್ಯ.
ಅದೇನ್ ವಿಷಯ ಮಾತಾಡಿ ಬಸವಪ್ಪನವ್ರೆ.
ಏನು ಇಲ್ಲ ರಾಮಣ್ಣ, ನಿನ್ನ ಬಾಮ ನೋಗಿಸಕ್ಕೂ ಅಂತುವೆ ಆ ಮದುವೆ ಅಂತ ಸ್ವಲ್ಪ ಹಣ ತಗೊಂಡಿದ್ದಲ್ಲ, ಈಗ ಅದು ಬಡ್ಡಿ ಅಷ್ಟೆಲ್ಲ ಸೇರಿಸಿ ಇಷ್ಟಪ್ಪ ಆಗದೆ. ನೋಡಯ್ಯ, ನನಗೂ ಹಣದ ಅವಶ್ಯಕತೆ ಇದೆ ಕಣಪ್ಪ. ಯಾಕೆ ಅಂದ್ರೆ ನೀನ್ ಕಂಡಂಗೆ ಈ ಬಾರಿ ಮಳೆ ಬೆಳೆ ಏನೂ ಇಲ್ಲದೆ ಬರ ಹೊಡೆದದು. ನೋಡಯ್ಯ, ನನಗೆ ಬಡ್ಡಿ ಅಸಲು 7 ಕೊಟ್ಬಿಡಪ್ಪ.
ಬಸವಪ್ಪನವ್ರೆ, ನಿಮ್ಮ ಮಾತು ನೀರಿಲ್ಲದ ಗಂಟಲಲ್ಲಿ ಕಡುಬು ತುರುಕಿದ್ದಿದೆ ಬಸವಪ್ಪನವ್ರೆ, ಕಡುಬು ತುರುಕಿದ್ದಿದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಹೌದಪ್ಪ, ಒಂದು ಹೊತ್ತು ಕೂಳಿಗೂ ಗತಿ ಇಲ್ಲದಿರುವಾಗ ನಿಂತು ಹಣವನ್ನು ಕೇಳಿದ್ರೆ ನನಗೆ ಅಲ್ಲಿಂದ ತಗೊಂಡೆ ಬಸವಪ್ಪನವ್ರೆ.
ರಾಮಣ್ಣ, ನಾವು ನಿಮ್ಮ ಹತ್ರ ಸಾಲ ಕೇಳಕ್ ಬಂದಿಲ್ಲ ಕಣ್ರಿ. ನಾವು ಕೊಟ್ಟಿರೋ ಹಣನ ವಾಪಸ್ ಕೊಡಿ ಅಂತ ಕೇಳ್ತಾ ಇದ್ದೇವೆ. ನೆನ್ಪಿದೆ ತಾನ?
ಸಾಕರಿ ನೋಡಿ, ನಮ್ಗೊಂದು ವರ್ಷ ಕಾಲಾವಕಾಶ ಕೊಡಿ. ಮತ್ತೊಬ್ರ ಮನೆ ಕೂಲಿನಾದ್ರೂ ಮಾಡಿ ನಿಮ್ಮ ಮಕ್ಕಳಾಗಿ ನಿಮ್ ಸಾಲ ತೀರಿಸ್ತೀವಿ.
ನೋಡು ಶಾರದಮ್ಮ, ನಾನು ನಿನಗೆ ಒಂದು ವರ್ಷ ಅವಕಾಶ ಕೊಟ್ರೆ ನಾನು ನನ್ನ ಮಕ್ಕಳು ಬೀದಿಲಿ ಭಿಕ್ಷೆ ಬೇಡಬೇಕಾಗುತ್ತೆ.
ಸಾವುಕಾರ್ರೆ, ನಿಮ್ ಬಾಯಿಲಿ ಅಂತ ಮಾತು ಬರ್ಬಾರ್ದು. ನಿಮ್ಮ ಅಡಿಕೆ ಏನಾದ್ರು ಒಂದು ವ್ಯವಸ್ಥೆ ಮಾಡಿ ನನಗೆ ಸ್ವಲ್ಪ ಸ್ವಲ್ಪ ಕಾಲಾವಕಾಶ ಕೊಡಿ ಬಸವಣ್ಣವ್ರೆ.
ಆಯ್ತು ರಾಮಣ್ಣ, ಎಂತವ್ರಿಗೂ ನಿಂತು ನಿಲುವಲ್ಲಿ ಹಣ ಕೊಡ್ಬೇಕಾದ್ರೆ ಸ್ವಲ್ಪ ಕಷ್ಟವೇ ಆಗುತ್ತೆ. ನೋಡ್ ರಾಮಣ್ಣ, ನಿನಗೆ ಒಂದು ಅವಕಾಶ ಕೊಡ್ತಾ ಇದ್ದೀನಿ, ನನಗೆ 8 ದಿವಸದಲ್ಲಿ ಅಷ್ಟು ಬಡ್ಡಿ ಕೊಟ್ಬಿಡಪ್ಪ.
8 ದಿನಕ್ಕೆ ನಾನು ಎಲ್ಲಿಂದ ತಂದ್ಕೊಂಡೆ ಬಸವಪ್ಪನವ್ರೆ?
ಎಲ್ಲಿಂದಾದ್ರೂ ತಂದ್ಕೊಡ್ರಿ, ಯಾರ್ ತಲೆನಾದ್ರೂ ಒಡೆದಾದ್ರೂ ಸರಿ ನಮ್ಗೆ ನಮ್ಮ ಹಣ ಕೊಡ್ಬೇಕಷ್ಟೇ.
ಸಾವ್ಕಾರ್ರೆ ನೋಡಿ, ನಿಮ್ಮ ಕೈ ಮುಗಿದು ಬೇಡ್ಕೊಡ್ತೀವಿ, ನಿಮ್ಮ ಮನ್ಸನ್ನ ಇಷ್ಟೊಂದು ಕಲ್ ಮಾಡ್ಕೋಬೇಡಿ. ನಿಮಗೆ ಸೇರ್ಕೊಂಡು ಬೇಡ್ಕೊತಾ ಇದ್ದೀನಿ, ದಯವಿಟ್ಟು ನಮ್ಮ ಮೇಲೆ ಕರುಣೆ ತೋರಿಸಿ ಸಾವ್ಕಾರ.
ಛೇ ಛೇ ಛೇ, ನೋಡ್ ಶಾರದಮ್ಮ, ನನ್ನ ಮೇಲೆ ತಪ್ಪು ತಿಳ್ಕೊಂಡಿದೀಯೆ. ಮೊದ್ಲೇ ತರ ನಂದು ಈಗ ಏನು ನಡೀತಾ ಇಲ್ಲ ಕಣಮ್ಮ, ಎಲ್ಲ ಈ ನನ್ನ ಮಗಂದೇ ನಡೀತಾ ಇರೋದು. ನನ್ನ ಮೇಲೆ ಅಪರಾಧ ತಿಳ್ಕೊಬೇಡ ಶಾರದಮ್ಮ.
ನೋಡಿ, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಇನ್ನೆಂಟು ದಿನದಲ್ಲಿ ನಮ್ಮ ಹಣ ನಮ್ಮ ಮನೆ ಹತ್ರ ಬಂದಿಲ್ಲ ಅಂದ್ರೆ ನೀವು ನಮ್ಗೆ ಆಧಾರ ಮಾಡಿರೋ ಹೊಲ ಗದ್ದೆನ ಹರಾಜಾಕ್ತೀನಿ.
ಏ ರಾಮಣ್ಣ, ಬುಡೆ ನೀನು, ಬುಡೆ ರಾಮಣ್ಣ ನೀನು.
ನನ್ನ ಮಾನ ಬೀದಿಲ್ಲ ರಾಜ ಕಡಿ ಬಸವಪ್ಪನವ್ರೆ, ನನ್ನ ಮಾನ ನಿಮ್ ಕೈಲಿದೆ.
ನೋಡ್ ರಾಮಣ್ಣ, ನೀನ್ ನನ್ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀಯ ಕಣಯ್ಯ. ನೋಡಯ್ಯ, ನಂದೀಗ ಏನು ನಡೀತಾ ಇಲ್ಲ ರಾಮಣ್ಣ, ಎಲ್ಲ ನನ್ ಮಗಂದೇ ನಡೀತಾ ಇರೋದು. ನೋಡ್ ರಾಮಣ್ಣ, ನನ್ ಬಗ್ಗೆ ನೀನ್ ತಪ್ಪು ತಿಳ್ಕೊಬೇಡ ರಾಮಣ್ಣ. ಬರ್ಲಾ ರಾಮಣ್ಣ? ಬರ್ತೀನಿ ರಾಮಣ್ಣ.
ಬಸವಪ್ಪನವ್ರೆ, ಬಸವಪ್ಪನವ್ರೆ, ಶಾರದಾ, ನನ್ನ ಅಂತಸ್ತಿನ ಗೌರವ ಬೀದಿ ಪಾಲಾಗ್ತಾ ಇದೆ. ನಾನ್ ಬರ್ಕಿರುವಾಗಲೇ ನನ್ನ ವಂಶದ ಗೌರವ ಬೀದಿ ಪಾಲಾಗುವುದನ್ನು ನಾನು ನೋಡಲ್ಲ. ನನ್ನ ತಾತ ಮುತ್ತಾತಂದಿರು ಕಾಪಾಡಿಕೊಂಡು ಬಂದ ಗೌರವ ಕೇವಲ ಬಾಮೈದನ ಮದುವೆ ಸಾಲಕ್ಕೆ ಬೀದಿ ಪಾಲಾಗ್ತಿದೆ.
ಸಮಾಧಾನ ಮಾಡ್ಕೊಳ್ಳಿ.
ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು? ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು? ನೀತಿಗೇಳುವ ನೀನೇ ನೀತಿಯನ್ನು ಮುರಿದೆ, ಬಾಯಿದ್ದರು ನೀ ಮೂಕನಾದೆ. ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು? ಏನು ಮಾಡಿದೆ ನೀನು? ಆ.
ಬೆಳಗ್ಗೆಯಿಂದ ಈರುಳ್ಳಿ ಮೂಟೆ ಹೊತ್ತು ಹೊತ್ತು ಸುಸ್ತಾಗೋಯ್ತಮ್ಮ. ಅಮ್ಮ ತಗೊಳಮ್ಮ ಈ ಸಂಪಾದನೆ ಹಣನ.
ಸತೀಶ, ಸತೀಶ, ಇವತ್ತಿನ ನಿನ್ನ ಸಂಪಾದನೆ ಇವತ್ತು ಹಸುವನ್ನು ನೀಗಿಸುತ್ತಿದೆ ವಿನ ನಾಳೆ ಗೌರವ ಹಸುವನ್ನು ನೀಗಿಸಲಾರದು ಮಗು, ನೀಗಿಸಲಾರದು.
ಅಪ್ಪಾಜಿ, ಏನಪ್ಪಾಜಿ ಇದು ಒಕ್ಟೋಗ್ಟಿನ ಮಾತು? ಏನಾಯ್ತಪ್ಪಾಜಿ, ಯಾಕೆ ಹೇಳ್ತಾ ಇದ್ದೀರಾ?
ಅಣ್ಣ, ಅದನ್ನ ನಾನು ಹೇಳ್ತೀನಿ ಅಣ್ಣ. ಇವತ್ತು ಆ ಸಾವುಕಾರ ಬಡ್ಡಿ ಬಸಪ್ಪ ಮತ್ತೆ ಅವನ ಮಗ ಅವಿನಾಶ್ ಮನೆಗೆ ಬಂದಿದ್ರು.
ಬಂದು
ನಾವು ಮಾವನ್ ಮದ್ವೆಗ್ ಮಾಡಿರೋ ಸಾಲನ ಇನ್ 8 ದಿನದೊಳಗೆ ತೀರಿಸ್ಬೇಕು ಅಂತ ಗಡುವು ಕೊಟ್ಟಿದ್ದಾರೆ. ನಾವೇನಾದ್ರೂ ಅಷ್ಟ್ರೊಳಗೆ ಕೊಟ್ಟಿಲ್ಲ ಅಂದ್ರೆ ನಮ್ಮ ಹೊಲ ಗದ್ದೆನೆಲ್ಲ ಹರಾಜಾಕ್ಬಿಡ್ತಾರೆ.
ಹರಾಜಾಗ್ತಾನಂತ? ಯಾರ ಅಪ್ಪನ ಮನೆ ಅಂತ ಹರಾಜಾಗ್ತಾನಮ್ಮ? ಅದೇಗ ಹರಾಜಾಗ್ತಾನಂತ ನಾನು ನೋಡ್ತೀನಿ.
ಸತೀಶ, ಅವ್ರು ಸಾಲ ಕೊಟ್ಟಿರೋದು ಕಲಪ್ಪ, ಹರಾಜು ಹಾಕೋದು
ಹಾಗಾದ್ರೆ ಮುಂದಿನ ದಾರಿ ಏನಪ್ಪ?
ಎಲ್ಲ ದೇವರ ಸ್ತೋತ್ರ.
ಅಪ್ಪಾಜಿ, ಅಮ್ಮ, ನಾವ್ ಹೇಗಿದ್ರು ಸಾಲ ಮಾಡಿರೋದು ಮಾವನ್ ಮದ್ವೆಗೋಸ್ಕರ ಅಲ್ವಾ? ನಾವ್ ಯಾಕೆ ಹೋಗಿ ಮಾವನ ಹತ್ರನೇ ಹಣ ಕೇಳ್ಬಾರ್ದು?
ಇಲ್ಲಮ್ಮ, ಇಲ್ಲ. ಮದುವೆ ಮಾಡಿದ್ದು ನಾನು ನನ್ನ ಸ್ವಂತದಕ್ಕೆ ವಿನ ಆ ಸಾಲವನ್ನು ತೀರ್ಸ್ಬೇಕಂತ ಯಾವುದೇ ಕಾನೂನಲ್ಲಿ ಇಲ್ಲಮ್ಮ, ಯಾವುದೇ ಕಾನೂನು.
ನಿಜ ಅಪ್ಪ, ಆ ಸಾಲನ ಮಾವ ತೀರಿಸ್ಬೇಕು ಅನ್ನೋ ಯಾವ ಕಾನೂನು ಇಲ್ಲ. ಆದ್ರೆ ನಾವ್ ಇವಾಗ ಅವ್ರ ಹತ್ರ ಸಾಲ ಅಂತ ಇಸ್ಕೊಂಡು ನಮ್ ಜಮೀನೆಲ್ಲ ಬಿಡಿಸ್ಕೊಂಡಾದ್ಮೇಲೆ ನಿಧಾನಕ್ಕೆ ಅವ್ರ ಹಣನ ವಾಪಸ್ ಕೊಡ್ಬೋದು ಅಲ್ವೇನಪ್ಪ?
ಹೌದಪ್ಪಾಜಿ, ಶ್ರುತಿ ಹೇಳ್ತಾ ಇರೋದ್ರಲ್ಲೂ ಒಂಥರ ಅರ್ಥ ಇದೆ. ಹೇಗೂ ಈಗ ಸಾಲ ಅಂತ ತಗೊಳ್ಳೋಣ, ಮುಂದಿನ ದುಡ್ಡು ವರ್ಷ ಹೇಗೂ ಕಬ್ಬನ್ ದುಡ್ಡು ಬರುತ್ತಲ್ಲ, ಒಂದೇ ಸಲ ಅಸಲು ಬಡ್ಡಿ ಸಮೇತ ಅವ್ರ ಸಾಲ ತೀರಿಸ್ಬಿಟ್ರೆ ಆಗೋಯ್ತಪ್ಪಾಜಿ.
ಬೇಡ ಸತೀಶ, ಬೇಡ. ಬಡತನ ಬಂದಾಗ ಬಂಧುಗಳ ಮುಂದೆ ಕೈ ಚಾಚಿದ್ರೆ ಸಿಗೋದು ಬರೀ ಕೈ. ನಗುವಾಗ ಬಂದು ಬಳಗ ಎಲ್ಲರೂ ಇರ್ತಾರೆ, ಆದ್ರೆ ಅಳುವಾಗ ಯಾರು ಇರಲ್ಲ ಕಣೋ. ನಮ್ಗೆ ನಾವೇ.
ಏನಂದ್ರೆ ಮಕ್ಳು ಹೇಳ್ತಾ ಇರೋದು ಸರಿ ಕಾಣುತ್ತೆ ಅನ್ಸುತ್ತೆ ರೀ. ನಾ ಮಾಡೋ ಪ್ರಯತ್ನ ಮಾಡೋಣ, ಮುಂದಿನ ಫಲ ಭಗವಂತಿಗೆ ಬಿಟ್ಟಿದ್ದು.
ನಿಮ್ಮ ಆಸೆಯನ್ನ ನಾನು ಯಾಕೆ ಬೇಡ ಅಂತ ನಿಮ್ಮ ಪ್ರಯತ್ನ ನೀವು ಪಡಿ, ಆದ್ರೆ ಇದರಲ್ಲಿ ನನಗೆ ನಂಬಿಕೆ ಇಲ್ಲ.
ಅಮ್ಮ ನೋಡು, ನೀನು ಅಪ್ಪನ ಮಾತು ತಲೆ ಕೆಡ್ಸ್ಕೋಬೇಡ. ನಾಳೆ ನಿಮ್ಮ ಮಾವನ ಹತ್ರ ಹೋಗು. ಮಾವನ ಹತ್ರ ಹೋಗಿ ಇಲ್ಲಿ ನಡೆದಿರೋ ವಿಚಾರನೆಲ್ಲ ಸುದೀರ್ಘವಾಗಿ ಹೇಳಮ್ಮ. ಅಮ್ಮ, ನಾವು ಮಾಡಿರೋದ್ರ ಮುಂದೆ ಮಾವ ನಾವು ಕೇಳಿದ್ರೆ ಕೊಟ್ಟೆ ಕೊಡ್ತಾನಮ್ಮ. ನೀನು ಹೋಗಿ ಮಾವನ ಹತ್ರ ಹಣ ಕೇಳಮ್ಮ.
ಹೌದಮ್ಮ.
ಹೋಗ್ತೀನಪ್ಪ, ಹೋಗ್ತೀನಿ. ನಾನೇ ಪ್ರೀತಿಯಿಂದ ಸಾಕಿ ಬೆಳೆಸಿದ ನನ್ನ ತವರಿನ ತಮ್ಮನ ಮನೆ ಬಾಗಿಲಿಗೆ ಇವತ್ತು ನಾನೇ ಭಿಕ್ಷುಕಿಯಾಗಿ ಹೋಗ್ತೀನಿ ಕಣ್ರ.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಲಿವ ನಗುವೆ ವಿಕಾರ, ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ ಈ.